News eighteen ಕನ್ನಡದಲ್ಲಿ ಕವಲಂದೆಯಲ್ಲಿ ಆಗಿರುವಂತಹ ಘಟನೆ ಬಗ್ಗೆ, ಆ ವಿಡಿಯೋ ವೈರಲ್ ಆಗಿದ್ರ ಬಗ್ಗೆ, ಕಂಪ್ಲೇಂಟ್ ಅಲ್ಲಿ ಏನೇನ್ ಮೆನ್ಷನ್ ಆಗಿದೆ, ಎಫ್ I R ನಲ್ಲಿ ಏನೆಲ್ಲ ಉಲ್ಲೇಖ ಆಗಿದೆ, ಪಿನ್ ಟು ಪಿನ್ ಮಾಹಿತಿಯನ್ನ ಕೊಡ್ತಾ ಇದ್ವಿ. Kavalande ಘಟನೆ ಬಗ್ಗೆ ನ್ಯೂಸ್ ಏಟೀನ್ ವರದಿ ಜೊತೆಗೆ ಈಗ ಸ್ಥಳದಿಂದಲೇ ಲೈವ್ ಅಂದ್ರೆ ಗ್ರೌಂಡ್ ರಿಪೋರ್ಟ್ ಅನ್ನ ನಿಮ್ ಮುಂದೆ ಇಡ್ತಾ ಇದೆ. ಇದು ಗ್ರೌಂಡ್ ರಿಪೋರ್ಟ್ ಅಲ್ಲಿಂದಲೇ ಕೊಡ್ತಿರುವಂತ ಏಕೈಕ ಚಾನೆಲ್ Kavalande ಗ್ರೌಂಡ್ ರಿಪೋರ್ಟ್ ಅನ್ನ ನಿಮ್ ಮುಂದೆ ಇಡ್ತಾ ಇದೆ news eighteen Kannada. ಅಸಲಿಗೆ ಅವತ್ತು ಏನಾಯ್ತು, ಆ ವಿಡಿಯೋದಲ್ಲಿರೋ ಜಾಗಕ್ಕೂ ನಾವೀಗ ಗ್ರೌಂಡ್ ರಿಪೋರ್ಟ್ ಕೊಡ್ತಿರುವಂತ ಜಾಗ ಒಂದೇನಾ, ಅದ್ರ ಬಗ್ಗೆನೂ ನಿಮ್ ಮಾಹಿತಿಯನ್ನ ಕೊಡ್ತೀವಿ. ಒಟ್ಟಲ್ಲಿ ಕವಲಂದೆಯಲ್ಲಿ ದೇಶದ್ರೋಹದ ಬಗ್ಗೆ ಜನ ಏನಂತಾರೆ, ಆ ವಿಡಿಯೋ ಬಗ್ಗೆ ಜನರ ಒಪಿನಿಯನ್ ಏನಿದೆ, ಯಾರೀ ಕೃತ್ಯವನ್ನ ಮಾಡಿರಬಹುದು ಅಂತ ಜನ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. Nanjangud ಇನ Kavalande ಗ್ರಾಮದಲ್ಲಿ ನ್ಯೂಸ್ ಏಟೀನ್ ಪ್ರತಿನಿಧಿ ದಿವ್ಯೇಶ್ ಇದ್ದಾರೆ, ಅಲ್ಲಿಂದಲೇ ಲೈವ್ ಗ್ರೌಂಡ್ ರಿಪೋರ್ಟ್ ಕೊಡ್ತಾರೆ. ಈ ಬಗ್ಗೆ ಗ್ರೌಂಡ್ ರಿಪೋರ್ಟ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ದಿವ್ಯೇಶ್ ಸ್ಥಳದಲ್ಲೇ ಇದ್ದಾರೆ. ದಿವ್ಯೇಶ್, ನೀವು ಅದೇ ಸ್ಪಾಟ್ ಅಲ್ಲಿ ಇದ್ದೀರಾ? ಯಾಕಂದ್ರೆ ವಿಡಿಯೋದಲ್ಲೂ ನಾವು ಅದನ್ನ ನೋಡ್ತಾ ಇದೀವಿ, ಗ್ರಾಮ ಪಂಚಾಯತ್ ಬೋರ್ಡ್ ನೀವಿದ್ದೀರಲ್ಲ, ನಿಮ್ ಹಿಂದೆನೂ ನಾವ್ ಅದೇ ಬೋರ್ಡ್ ನೋಡ್ತಾ ಇದೀವಿ. ಅವತ್ತು ಎಕ್ಸಾಕ್ಟ್ಲಿ ಏನಾಯ್ತಂತೆ, ಅಲ್ಲಿನ ಜನರನ್ನ ಮಾತಾಡ್ಸ್ಬೋದಾ ದಿವ್ಯೇಶ್?
ಆ ಹೌದು ಶರ್ಮಿತಾ ಶೆಟ್ಟಿ, ಏನಂದ್ರೆ ಇಲ್ಲಿನ ಜನರನ್ನೊಂದು ಮಾತಾಡಿಸುವಂತ ಪ್ರಯತ್ನವನ್ನು ಕೂಡ ನಾನು ಮಾಡ್ತಿರೋಂಥದ್ದು. ಯಾಕೆಂದ್ರೆ ಇವತ್ತು ನಾನು ಇರುವಂತ ಮೈಸೂರಿನ ಒಂದು Kavalande ಗ್ರಾಮ, ಏನು Mysuru ಜಿಲ್ಲೆಯ Nanjangud ತಾಲೂಕಿನ ಒಂದು Kavalande ಗ್ರಾಮದಲ್ಲಿ ನಾನಿದ್ದೀನಿ. ಏನಂದ್ರೆ ಆ ಈ ಒಂದು ಸಾಕಷ್ಟು ವಿಡಿಯೋ ಒಂದು ವೈರಲ್ ಆಗ್ತಿದೆ. ಏನಂದ್ರೆ ಆ Chota Pakistan ಅನ್ನೋ ಒಂದು ಪದವನ್ನ ಬಳಕೆ ಮಾಡಿರುವಂತ ಒಂದು ಗ್ರಾಮದ ಒಂದು ಭಾಗದಲ್ಲಿರುವಂತದ್ದು ನಾವು ನೋಡ್ತಾ ಇದ್ದೀವಿ. ಚಿತ್ರಣಗಳಲ್ಲಿ ತೋರಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಏನು ಮೈಸೂರಿನಲ್ಲಿ ಏನಂದ್ರೆ ಕಳೆದ ಕಳೆದ ಎರಡು ದಿನಗಳಿಂದ ಸಾಕಷ್ಟು ವೈರಲ್ ಆಗ್ತಾ ಇರುವಂತ ಒಂದು ಆ ವಿಡಿಯೋ ಏನಿದೆ, ಆ ವಿಡಿಯೋದ ಒಂದು ನಡೆದಂತ ಘಟನೆ ನಡೆದಂತ ಪ್ರಮುಖ ಸ್ಥಳ ಈ ಒಂದು ಘಟನೆ ಸ್ಥಳ ಆಗಿರುವಂತದ್ದು. ಏನಂದ್ರೆ ಆ Chota Pakistan ಅನ್ನೋ ಒಂದು Kavalande ದೇಖ್ನಕ್ಕೆ ಲಿಯೇ ಒಂದು Chota Pakistan ರೈಸಾ ಹೇ ಅನ್ನೋ ಒಂದು ಹೇಳಿಕೆ ಏನಿದೆ, ಆ ಹೇಳಿಕೆ ನಡೆದಂತ ಸ್ಥಳ ಈಗ ಸ್ಥಳ ಆಗಿರುವಂತದ್ದು. ಏನಂದ್ರೆ ಪವಿತ್ರ ರಂಜಾನ್ ಹಬ್ಬ ಹಬ್ಬದ ಸಂದರ್ಭದಲ್ಲಿ ಮುಸ್ಲಿಂ ಬಾಂಧವರು ಒಂದು ಆ ಏನು ಹಬ್ಬ ಏನು ಧಾರ್ಮಿಕ ಆಚರಣೆಯಲ್ಲಿ ಭಾಗವಹಿಸಿ ಪ್ರಾರ್ಥನೆಯನ್ನು ಮುಗಿಸ್ಕೊಂಡು ಈ ರಸ್ತೆಯಲ್ಲಿ ಬರ್ತಾರೆ. ಬಂದಂತ ಸಂದರ್ಭದಲ್ಲಿ ಇಲ್ಲಿ ನಿಂತು ಎಲ್ಲ ಸಾಮೂಹಿಕವಾಗಿ ಇಲ್ಲಿ ನಿಂತ್ಕೊಂಡು ಒಂದು ಫೋಟೋಗೆ ಒಂದು ಪೋಸ್ ಅನ್ನ ನೀಡುವಂತ ಕೆಲಸವನ್ನ ಮಾಡ್ತಾ ಇರ್ತಾರೆ. ಇದೇ ಸಂದರ್ಭದಲ್ಲಿ ಈ ಒಂದು ಜಾಗ ಏನಿದೆ, ಒಂದು Mysuru ಮತ್ತೆ ಚಾಮರಾಜನಗರ ಜಿಲ್ಲಾ ಜಿಲ್ಲೆಗೆ ಒಂದು ಸಂಪರ್ಕವನ್ನು ಕಲ್ಪಿಸುವಂತ ಮುಖ್ಯ ರಸ್ತೆ ಇದೆ. ಈ ಮುಖ್ಯ ರಸ್ತೆಯಲ್ಲಿ ಎಲ್ಲರೂ ನಿಂತ್ಕೊಳ್ಳುವಂಥದ್ದು. ಪಕ್ಕದಲ್ಲೇ ಒಂದು ಪೊಲೀಸ್ ಠಾಣೆ ಇರುವಂತದ್ದು, Kavalande ಪೊಲೀಸ್ ಠಾಣೆಯು ಕೂಡ ಇದೆ. ಪೊಲೀಸ್ ಠಾಣೆ ಮುಂದೆನೆ ನಿಂತ್ಕೊಳ್ತಾರೆ ಎಲ್ಲರೂ. ಎಲ್ಲರೂ ನಿಂತ್ಕೊಂಡು ಇಲ್ಲಿ ಒಂದು ವಿಡಿಯೋ ಚಿತ್ರೀಕರಣವನ್ನು ಮಾಡುವಂಥದ್ದು. ಒಬ್ಬ ಯುವಕ ಅಂದ್ರೆ ಈ ಕರೆಕ್ಟ್ ಆಗಿ ನಾವು ನೋಡ್ತಾ ಇರ್ಬೋದು, ಇದೇ ಒಂದು ಜಾಗ ಇರುವಂತದ್ದು. ಇಲ್ಲಿ ಎತ್ತರದ ಜಾಗದಲ್ಲಿ ನಿಂತ್ಕೊಂಡು ಆತ ವಿಡಿಯೋ ಮಾಡ್ತಾ ಇರುವಂತದ್ದು. ಆ ಒಂದು ಜಾಗಕ್ಕೆ ಒಬ್ಬ ಕಪ್ಪು ಒಂದು ಟಿ ಶರ್ಟ್ ಅನ್ನು ಹಾಕಿರುವಂತಹ ಒಬ್ಬ ವ್ಯಕ್ತಿ ಆತನ ಬಳಿ ಬರ್ತಾನೆ. ಆ ಒಂದು ಜಾಗವು ಕೂಡ ನಾನು ತೋರಿಸ್ತೀನಿ. ಯಾಕೆಂದ್ರೆ ಆತ ಎತ್ತರದ ಜಾಗದಲ್ಲಿ ನಿಂತ್ಕೊಂಡು ವಿಡಿಯೋನ ಮಾಡುವಂತದ್ದು ಆ ಜಾಗ ಇದೇ ಆಗಿರ್ತದೆ. ಯಾಕೆಂದ್ರೆ ಆ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಕಾಣುವಂಥದ್ದು, ಆತ ಬರು ನಡೆದುಕೊಂಡು ಬರುವಂತ ಜಾಗದಲ್ಲಿ ಆತ ವಿಡಿಯೋ ಚಿತ್ರೀಕರಣ ಏನ್ ಮಾಡ್ತಾ ಇರ್ತಾನೆ. ಆತ ಈತ ಎತ್ತರದ ಜಾಗ ಅಂದ್ರೆ ಈ ಕಟ್ಟೆಯ ಮೇಲೆ ನಿಂತ್ಕೊಂಡು ವಿಡಿಯೋನ ಮಾಡ್ತಾ ಈ ಒಂದು ಹೇಳಿಕೆಯನ್ನ ನೀಡ್ತಾನೆ. ಆ ಆ ಆ ಒಂದು ಜಾಗ ಇದಾಗಿರುವಂತದ್ದು ನೋಡ್ತಾ ಇದೀವಿ. ಸಾಕಷ್ಟು ಇದು ನೋಡ್ತಾ ಇರ್ಬೋದು, ಇದು Mysuru ಮತ್ತು ಚಾಮರಾಜನಗರಕ್ಕೆ ಸಂಪರ್ಕವನ್ನ ಕಲ್ಪಿಸುವಂತಹ ಒಂದು ಮುಖ್ಯ ರಸ್ತೆ ಆಗಿದೆ. ಜೊತೆಗೆ ಈಗಾಗಲೇ ನೋಡ್ತಾ ಇರುವಂತೆ ಭೀಮ್ರಾ ಹೆಬ್ಬಾಗಿಲು ಅನ್ನೋ ಒಂದು ಬೋರ್ಡ್ ಕೂಡ ನಾವು ತೋರಿಸ್ತಾ ಇದ್ದೀನಿ. ಇದೇ ಜಾಗದಲ್ಲಿ ಒಂದು ಈ ಒಂದು ಆ ವಿಡಿಯೋ ಕೂಡ ಚಿತ್ರೀಕರಣ ಆಗಿರುವಂತದ್ದು ಇಲ್ಲಿ ಸ್ಪಷ್ಟವಾಗಿ ಕಾಣ್ತಿರುವಂತದ್ದು. ಸಾಕಷ್ಟು ಸಾಕಷ್ಟು ಜನರು ಕೂಡ ಇದ್ದಾರೆ, ಇಲ್ಲಿ Kavalande ಗ್ರಾಮಸ್ಥರು ಇದ್ದಾರೆ. ಅವರನ್ನ ಮಾತಾಡಿಸುವಂತ ಪ್ರಯತ್ನವನ್ನ ನಾನಿಲ್ಲಿ ಮಾಡ್ತೀನಿ. ಯಾಕೆಂದ್ರೆ ಇಡೀ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆತ ಆ ಗ್ರಾಮದ ಯುವಕರು ಏನ್ ಹೇಳ್ತಾರೆ ಅನ್ನೋದು ಕೂಡ ನಾವು ಕೇಳಿ ತಿಳ್ಕೊಳ್ತೀನಿ. ಆ ಈಗ ಈಗ ನಿನ್ ಈಗ ಸಾಕು ಈಗ ಕಳೆದ ಎರಡ್ ಮೂರು ದಿನಗಳಿಂದ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಈ ವಿಡಿಯೋದ ಬಗ್ಗೆ ತಾವು ಏನ್ ಹೇಳ್ತೀರಾ?
ಸರ್, ಇದೇನಪ್ಪ ಅಂತಂದರೆ ಪವಿತ್ರವಾದ ರಂಜಾನ್ ಹಬ್ಬದ ಪ್ರಾರ್ಥನೆ ಮುಗಿಸಿ ಬಂದು ಇವರು ಏನು ಒಂದು ಫೋಟೋ ಕೊಡೋ ಫೋಟೋ ತೆಗ್ಸಕ್ಕೆ ಬಂದಿದ್ದಾಗ ಬಂದಿರೋ ಸಂದರ್ಭದಲ್ಲಿ ಏನು Pakistan ಬಗ್ಗೆ ಅವರು ಜಿಂದಾಬಾದ್ ಅಂತ ಅಂತ Pakistan ಬಗ್ಗೆ ಒಂದು ಒಲವು ತೋರಿಸಿರೋದು ಇದು ನಿಜವಾಗ್ಲೂ ಒಂದು ಭಾರತ ದೇಶದ ಪ್ರಜೆಗಳಾಗಿ ನಾವು ಇದನ್ನು ಖಂಡಿಸಬೇಕಾಗಿದೆ. ಯಾಕಂತಂದರೆ ಇವರು ಭಾರತದಲ್ಲಿದ್ದು ಕರ್ನಾಟಕದಲ್ಲಿದ್ದು ಅದು ಕರ್ನಾ ಭಾರತ ದೇಶದಂಥ ಪವಿತ್ರವಾದ ದೇಶ ಇನ್ಯಾವುದೂ ಇಲ್ಲ. ಅದರಲ್ಲೂ ಭಾರತ ಅಂತಂದರೆ ರಾಷ್ಟ್ರೀಯ ಭಾವೈಕ್ಯತೆ ಅಂತ ಮೂಚ ಸೂಚಿಸುವ ಒಂದು ಪವಿತ್ರವಾದ ರಾಷ್ಟ್ರ ಆಗಿದೆ. ಅಂಥ ರಾಷ್ಟ್ರದಲ್ಲಿದ್ದು ಇವರು ನಮ್ಮ ಪಾ ನಮ್ಮ ಪರಮ ಶತ್ರುವಾದಂತಹ Pakistan ದ ವಿರುದ್ಧ ಇವರು ಒಲವು ತೋರಿಸಿರೋದು ನಿಜವಾಗ್ಲೂ ಇದು ಒಂದು ಏನಪ್ಪ ಅಂತಂದರೆ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸುವಂಥ ಸ್ಥಿತಿ ಇವಾಗ ಸೃಷ್ಟಿಯಾಗಿದೆ. ಇದು ಏನಪ್ಪ ಅಂದ್ರೆ ಕೆಲ ಮುಸ್ಲಿಂ ಬಾಂಧವರಾದಂಥವರು ಕೆಲವರು ಮಾತ್ರ ಇದನ್ನ Pakistan ಬಗ್ಗೆ ಒಂದು ಒಲವು ತೋರಿಸಿರೋದು ನಿಜವಾಗ್ಲೂ ಇದು ಆಕ್ರೋಶವನ್ನು ಎಲ್ಲ ಎಲ್ಲೆಡೆ.
ಈಗ ಮತ್ತೊಂದ್ ಕಡೆ ಈಗ ಸಾಕಷ್ಟು ಈಗಾಗಲೇ ಕರ್ನಾಟಕದ ಸಾಕಷ್ಟು ಗಲಾಟೆಗಳು ನಡೀತಾ ಇದೆ. ಒಂದ್ ಕಡೆ ಹಿಜಾಬ್ ಸಂಘರ್ಷ, ಒಂದ್ ಕಡೆ ಆ ಏನು ಅಜಾನ್ ಸಂಘರ್ಷ, ಇವೆಲ್ಲ ನಡೀತಾ ಇರೋ ಸಂದರ್ಭದಲ್ಲಿ ಇಲ್ಲಿ ಒಂದು ಏನು ಗ್ರಾಮೀಣ ಸೊಗಡಿನ ಇರುವಂತ ಇಂಥ ಗ್ರಾಮದಲ್ಲಿ ಈ ತರ ಒಂದು ಬೆಳವಣಿಗೆ ಎಷ್ಟು ಸರಿ
ಸರ್? ಇದು ಈ ಹಿಜಾಬ್ ಸಂದರ್ಭದಲ್ಲಿ ಇದು ಯಾವುದೇ ರೀತಿ ಆ ಥರ ಈ ಥರ ಈ ಥರ ಘಟನೆಗಳು ಸೂಚಿಸಿರಲಿಲ್ಲ. ಇದು ಯಾಕೆ ಈ ಥರ ಅಂದರೆ ರಂಜಾನ್ ಪವಿತ್ರವಾದ ರಂಜಾನ್ ಹಬ್ಬದ ಪ್ರಯುಕ್ತ ಯಾಕೆ ಈ ಥರ ಮಾಡಿದ್ರು ಅನ್ನೋದೇ ಒಂದು ಕ್ವಶನ್ ಮಾರ್ಕ್ ಆಗಿ ಉಳಿದಿದೆ ಸರ್ ಇದು.
ಈಗ ನೀವು ಈಗ ನೀವು ನೋಡ್ದಂಗೆ ಈ ವಿಡಿಯೋ ಚಿತ್ರೀಕರಣ ಮಾಡೋದು ನಿಮ್ಮ ಗ್ರಾಮದವರೆಲ್ಲ ಹೊರಗಡೆಯಿಂದ ಬಂದವರು, ಏನಾದ್ರು ನಿಮ್ಗೆ ಮಾಹಿತಿ ಇದೆಯಾ ಅದ್ರ ಬಗ್ಗೆ?
ಸರ್, ಅದ್ರ ಬಗ್ಗೆ ಮಾಹಿತಿ ಏನಿಲ್ಲ ಸರ್, ಸಂಪೂರ್ಣವಾದ ಮಾಹಿತಿನ ತಿಳಿದಿಲ್ಲ. ಅದ್ರ ಬಗ್ಗೆ ನಮ್ಮ Kavalande ಪೊಲೀಸ್ ಠಾಣೆಯಿಂದ ಆಲ್ರೆಡಿ ದೂರು ಸಲ್ಲಿಸಿದ್ದಾರೆ. ನಮ್ಮ Kavalande ಸಾಹೇಬರಾದಂಥ ಮಹೇಂದ್ರ ಸರ್ ಅವರು ಅದ್ರ ಬಗ್ಗೆ ಕ್ರಮ ತಗ ತಗೋತೀನಿ ಅಂತ ಹೇಳಿದ್ದಾರೆ. ಅದು ನೋಡ್ಬೇಕು ಸರ್ ಅದು ಹೇಗಿದೆ.
ಸರ್, ಈಗ ನೀವು ಕೂಡ ಇದೇ ಗ್ರಾಮದವರು ಇದ್ದೀರಿ, ಏನ್ ಹೇಳ್ತೀರಾ ಸರ್ ಈ ಪ್ರಕರಣದ ಬಗ್ಗೆ?
ಇಲ್ಲ, ನಮಗೆ ಗೊತ್ತಿಲ್ಲ ಅದು, ನಾವು ಮಾತಾಡೋದು ಗೊತ್ತಿಲ್ಲ.
ಆ ಶರ್ಮಿತಾ, ಇದಿಷ್ಟು ಒಂದು ಇಲ್ಲಿನ ಒಂದು ಸ್ಥಳೀಯರ ಒಂದು ಮಾತಾಗಿರಂತಂದ್ರೆ ಇಲ್ಲಿ ಈ ರೀತಿಯ ನಮ್ಮ ಗ್ರಾಮದಲ್ಲಿ ಈ ರೀತಿಯ ಒಂದು ಬೆಳವಣಿಗೆ ನಡೆಯುವಂಥದ್ದನ್ನ ನಾವು ಎಲ್ಲೂ ಊಹೆ ಮಾಡಿರಲಿಲ್ಲ. ಆ ರೀತಿಯ ಬೆಳವಣಿಗೆ ನಡೆದಿದೆ. ಅದು ಪಕ್ಕದ ಒಂದು ಶತ್ರು ರಾಷ್ಟ್ರ ಅಂದ್ರೆ Pakistan ಒಂದು ಶತ್ರು ರಾಷ್ಟ್ರ ಅಂತೇಳಿ ಅವರು ಈಗಾಗಲೇ ಒಂದು ಕನ್ಸಿಡರ್ ಮಾಡಿರುವಂತದ್ದು. ಅಂತ ಒಂದು ರಾಷ್ಟ್ರದ ಬಗ್ಗೆ ಆ ಒಲುವನ್ನ ತೋರಿಸುವಂತದ್ದು ನಮಗೂ ಕೂಡ ಬೇಸರವನ್ನ ತಂದಿದೆ ಅನ್ನೋದು ಅಲ್ಲಿನ ಗ್ರಾಮಸ್ಥರ ಕೂಡ ಮಾತಾಗಿರುವಂತದ್ದು. ಶರ್ಮಿತಾ.
ದಿವೇಶ್, ಹಾಗೆ ಸಂಪರ್ಕದಲ್ಲಿ ದೂರುದಾರಾಗಿರುವಂತಹ ಕಪಿಲೇಶ್ ಅವರು ಕೂಡ ನಮ್ ಜೊತೆ ಕನೆಕ್ಟೆಡ್ ಇದ್ದಾರೆ. ಆ ಕಪಿಲೇಶ್ ಅವರೇ, ಇವಾಗ ನೋಡಿ, ಗ್ರಾಮೀಣ ಭಾಗದಲ್ಲಿ ಜನರು ಒಂಥರ ಮುಗ್ಧತೆಯಿಂದ ಕೂಡಿರ್ತಾರೆ. ಆದ್ರೆ ಇಂತ ಒಂದು ವಿಷ ಬೀಜಗಳನ್ನ ಬಿತ್ತೋದ್ರಿಂದ ಸೊ ಅಲ್ಲಿ ಏನಾಗುತ್ತೆ ಘಟನೆಗಳು ಹೇಳಕ್ ಬರೋದಿಲ್ಲ. ಸೊ ಎಷ್ಟು ಮುಗ್ಧತೆಯಿಂದ ಜನ ಅಲ್ಲಿ ಮಾತಾಡ್ತಿದ್ದಾರೆ ನಮ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಆದ್ರೆ ಈ ತರದ್ ಮಾಡಿರೋದ್ ಮಾತ್ರ ನಾವು ಆಕ್ರೋಶ ಅದಕ್ಕೆ ವ್ಯಕ್ತಪಡಿಸ್ತಾ ಇದೀವಿ ಅಂತ ಹೇಳ್ತಾರೆ. ಅಂದ್ರೆ ಮುಂದೆ ಈ ತರ ಯಾರೇ ಘೋಷಣೆ ಕೂಗೋದ್ರಲ್ಲಿ ಅಥವಾ ವಿಡಿಯೋ ಮಾಡುವಾಗ ಹತ್ತು ಸಲ ಯೋಚನೆ ಮಾಡ್ಬೇಕು. ಅಂತದ್ ಏನ್ ಕ್ರಮ ಸರ್ಕಾರದಿಂದ ಆಗಬೇಕು ಅನ್ನೋದು ನಿಮ್ಮ ಆಗ್ರಹ.
ಮೇಡಮ್, Kavalande ಅಂತ ಭಾಗದಲ್ಲಿ ಹೆಚ್ಚು ಜನ ಕೃಷಿನ ಅವಲಂಬಿಸಿರ್ತಾರೆ.
ಹ್ಮ್
ದಿನ ಹೊಲಕ್ಕೆ ಹೋಗೋದು, ದುಡಿಯೋದು, ಜೀವನ ಮಾಡೋದು, ತಮ್ಮ ಬದುಕನ್ನು ಕಟ್ಕೊಳ್ಳೋದ್ರ ಬಗ್ಗೆ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಇಂತಹ ಸಂದರ್ಭದಲ್ಲಿ ಇವರು ವಿಡಿಯೋ ಮಾಡಿ Pakistan ಗೆ ಜೈಕಾರ ಹಾಕೋದು ಯಾವ ರೀತಿ ಸಮಸ್ಯೆಗಳ ಉದ್ಭವ ಆಗ್ಬೋದು, ವಿಷ ಬೀಜ ಬಿತ್ತುವಂತ ಒಂದು ಕೆಲಸವನ್ನ ಮಾಡಿದ್ದಾರೆ.
ಹ್ಮ್
ನಮ್ಮ ಶತ್ರು ರಾಷ್ಟ್ರ Pakistan ಅದೊಂದು ಭಯೋತ್ಪಾದಕರನ್ನ ಉತ್ಪಾದನೆ ಮಾಡುವಂತಹ ಒಂದು ಕಾರ್ಖಾನೆ ಇದ್ದ ಹಾಗೆ.
ಹ್ಮ್
ಇವರೆಲ್ಲ ಏನು ಕಸಬ್ನ ಸಂತತಿಯವರ ಅನ್ನೋದು ನನಗೆ ಅನ್ನಿಸ್ತಾ ಇದೆ. ಅಷ್ಟು ಮಟ್ಟಿಗೆ ಆಕ್ರೋಶ ವ್ಯಕ್ತ ಆಗ್ತಾ ಇದೆ ಮೇಡಮ್.
ಹ್ಮ್
ಈ ಭಾಗದಲ್ಲೂ ಅಷ್ಟೇ ಜನಗಳ ಮನಸ್ಸು ಮೇಲೆ ಒಂದು ದೊಡ್ಡ ಒಂದು ಪರಿಣಾಮ ಬೀರುವಂತ ಸಾಧ್ಯತೆಗಳು ಹೆಚ್ಚಿದೆ.
ಹ್ಮ್
ಇದು ಮುಂದಿನ ದಿನಗಳ ಒಂದು ಸೂಕ್ಷ್ಮವಾದ ಒಂದು ವಾತಾವರಣವನ್ನ ಸೃಷ್ಟಿಸುವಂತಹ ಒಂದು ಪ್ರಕರಣ ಇದಾಗಿದೆ ಮೇಡಮ್.
ಹ್ಮ್ ಕೆಲವ್ರು ಏನ್ ಮಾಡ್ತಾರೆ ಕಪಿಲೇಶ್ ಅಂದ್ರೆ, ಈ ಹಿಂದೆ ಕೆಲವು ಘಟನೆಗಳನ್ನ ನಾವು ನೋಡಿದಾಗ ನನ್ಗೇನೋ ದಿಢೀರ್ ಅಂತ ಹೆಸರು ಬರಬೇಕು, ಅದ್ ಏನ್ ಕೆಲಸ ಮಾಡ್ತಿದ್ದೀನಿ ಅಂತ ಅವ್ರ ತಲೆಯಲ್ಲಿ ಇರಲ್ಲ. ಏನೋ ಒಂದು ವಿಡಿಯೋ ಮಾಡಿದ್ರೆ ಅಥವಾ ಈ ತರ ಘೋಷಣೆ ಕೂಗಿದ್ರೆ, ಈ ತರ ಮಾತಾಡ್ಬಿಟ್ರೆ ನಾನು ವೈರಲ್ ಆಗ್ಬಿಡ್ತೀನಿ, ನಾನು ಫೇಮಸ್ ಆಗ್ಬಿಡ್ತೀನಿ ಅಂತ. ಬಟ್ ಉದ್ದೇಶಪೂರ್ವಕವಾಗಿ ಈ ತರದ ವಿಡಿಯೋ ಮಾಡಿದ್ದಾರೆ ಅಂತ ಅನ್ಸುತ್ತಾ ಅಥವಾ ಇಲ್ಲ ನನ್ ಒಲವು Pakistan, ನಾನು ಇದ್ರ ಬಗ್ಗೆ ಹೇಳಬೇಕು ಅಂತಾನೆ ಅವ್ರ ಮನಸ್ಥಿತಿ ಇತ್ತ, ಅಥವಾ ಏನೋ ಒಂದ್ ಹೇಳಿದ್ರೆ ನಾನು ಫೇಮಸ್ ಆಗ್ತೀನಿ, ವೈರಲ್ ಆಗ್ತೀನಿ ಅಂತ ಆ ಉದ್ದೇಶ ಏನ್ ಇದ್ದಿರಬಹುದು ಅಂತ ಅನ್ಸುತ್ತೆ ನಿಮ್ಗೆ ಆ ವಿಡಿಯೋ ನೋಡಿದಾಗ, ಕೇಳಿಸ್ಕೊಂಡಾಗ?
ಮೇಡಮ್, ಇವರು ನಮ್ಮ ದೇಶದ ಅನ್ನ ತಿಂತಾ ಇದಾರೆ, ನಮ್ಮ ದೇಶದಲ್ಲಿ ನೀರ್ ಕುಡಿತಾ ಇದಾರೆ, ನಮ್ಮ ದೇಶದಲ್ಲಿ ಬದುಕು ಕಟ್ಕೊಂಡಿದ್ದಾರೆ.
ಹ್ಮ್
ಇದು ಉದ್ದೇಶಪೂರ್ವಕವಾಗಿ ಬಂದಿದೆಯೋ ಸಹಜವಾಗಿ ಬಂದಿದೆಯೋ ಅನ್ನೋದು ಮುಖ್ಯ ಅಲ್ಲ.
ಹ್ಮ್
ಇದು ಸಹಜವಾಗಿ ಬಂದಿದ್ರು ಸಹ Pakistan ದ ಮೇಲೆ ಇವ್ರಿಗೆ ಒಲವಿದೆ ಅಂದ್ರೆ ಇದು ನಿಜಕ್ಕೂ ಆಘಾತಕಾರಿ ಒಂದು ವಿಚಾರ.
ಹ್ಮ್
ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಇವ್ರಿಗೆ ಪ್ರತ್ಯೇಕ ರಾಷ್ಟ್ರ ಕೊಟ್ಟು ಇವ್ರನ್ನ Pakistan ಕ್ಕೆ ಹೋಗಿ ಅಂತ ಹೇಳಾಗಿದೆ.
ಹ್ಮ್
ಇವರಿಲ್ಲ, ನಾವ್ ಇಲ್ಲೇ ಇರ್ತೀವಿ ಅಂತ ಉಳ್ಕೊಂಡು ಇಲ್ಲಿ ಅನ್ನ ತಿಂದು ಇಲ್ಲಿ ಬದುಕು ಕಟ್ಕೊಂಡು ನಮ್ಮ ಶತ್ರು ರಾಷ್ಟ್ರ ಇವತ್ತು ಭಯೋತ್ಪಾದಕರನ್ನ ನಮ್ಮ ದೇಶದೊಳಗೆ ಕಳಿಸಿ, ನಮ್ಮ ದೇಶ ನೀವು ನೋಡಿದ್ರಲ್ಲ, ಮುಂಬೈ ದಾಳಿ ಇರ್ಬೋದು, ಆ ಪೋಖ್ರಾನ್ ದಾಳಿ ಇರ್ಬೋದು, ಎಲ್ಲ Pakistan ದ ಕುಕೃತ್ಯಗಳು.
ಹ್ಮ್ ಹ್ಮ್
ಅಂತ Pakistan ದ ಮೇಲೆ ಇವ್ರಿಗೆ ಒಲವಿದೆ ಅಂದ್ರೆ ಅದು ಇವ್ರು ಫೇಮಸ್ ಆಗಕ್ ಮಾಡ್ತಾ ಇದಾರೋ ಅಥವಾ ಸಹಜವಾಗಿಯೇ ಬಂದಿದೆಯೋ ಅನ್ನೋದು ಮುಖ್ಯ ಅಲ್ಲ.
ಹ್ಮ್
ಇವರ ಮನಸ್ಥಿತಿಗಳನ್ನ ಅದು ಪ್ರತಿಬಿಂಬಿಸುತ್ತೆ ಅವ್ರ ಹೇಳಿಕೆಗಳು ಮೇಡಮ್.
ಟ್ರೂ ಟ್ರೂ ಮತ್ತೊಬ್ರು ಕಾಲರ್ ಆಡಿದ್ದಾರೆ ಕಪಿಲೇಶ್ ಅವರೇ, ಮಾತಾಡ್ಸ್ಕೊಳ್ಳೋಣ. ಕೊಳ್ಳ ಕೊಳ್ಳೇಗಾಲದಿಂದ ಭಾಸ್ಕರ್ ಅನ್ನೋರು ಕರೆ ಮಾಡಿದ್ದಾರೆ.
ಖಂಡಿತ.
ಭಾಸ್ಕರ್ ಅವರೇ ನಮಸ್ಕಾರ.
ನಮಸ್ಕಾರ ನಮಸ್ಕಾರ ಮೇಡಮ್.
ಈಗ ನಿಮ್ ಭಾಗದಲ್ಲಿ ಇಂಥದ್ದೆಲ್ಲ ಆಗ್ತಾ ಇರ್ಲಿಲ್ಲ ಭಾಸ್ಕರ್ ಅವರೇ, ಈಗ ಕಿಡಿಗೇಡಿಗಳು ಮಾಡ್ತಾ ಇದ್ದಾರೆ. ನಿಮ್ ಅನಿಸಿಕೆ ಏನು ಈ ವಿಡಿಯೋ ಮತ್ತೆ ಆಡಿಯೋ ಕೇಳಿಸ್ಕೊಂಡ್ಮೇಲೆ?
ನಮ್ ದೇಶದ ದುರಂತ ಏನಪ್ಪಾ ಅಂದ್ರೆ, ದೇಶ ವಿಭಜನೆ ಆದ ಮೇಲೆ ಅವ್ರನ್ನ ಅವ್ರ ಪ್ಲೇಸ್ ಕಳಿಸ ಕಳಿಸಿದ್ರಿಂದ ತಪ್ಪೇನಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಮಹಾತ್ಮ ಗಾಂಧಿ ಮಾಡೋ ಒಂದು ತಪ್ಪಿನಿಂದ ಇವತ್ತು ದೇಶನೇ ತಗ್ಸ ತಲೆ ತಗ್ಸಂತ ರೀತಿ ಆಗಿದೆ ಅಲ್ವೇ?
ಹ್ಮ್
ಇವತ್ತು ದೇಶ ವಿಭಜನೆ ಆದ್ಮೇಲೆ ಅವ್ರನ್ನ ಕಳಿಸ್ಬೇಕಾಗಿತ್ತು. ಇವ್ರು ಇರೋರು ಇರ್ಲಿ ಹೋಗೋರು ಹೋಗ್ಲಿ ಅಂದ್ಮೇಲೆ ಈ ದೇಶ ನೋಡಿ ಈಗ ಮುಂದಿನ ಫ್ಯೂಚರ್ಗೆ ಇವ್ರು ಯಾವ ರೀತಿ ಮೆಸೇಜ್ ಕೊಡ್ತಾರೆ ಈ ಮುಂದಿನ ಪೀಳಿಗೆಗೆ ಇವರು
ಹ್ಮ್ ಹ್ಮ್ ಅದೇ ಇಲ್ಲಿದ್ದ ಮೇಲೆ ಅಭಿಮಾನ ಇರ್ಬೇಕಾಗತ್ತೆ ಅಲ್ವಾ?
ಅಲ್ವೇ ಅಲ್ವೇ ಅಲ್ವೇ?
ಹಾ
ಇವ್ರನ್ನ ಪ್ರತಿಯೊಂದು ಸರ್ಕಾರಿ ಸೌಲಭ್ಯಗಳನ್ನ ಇವರು ತಗೋತಾರೆ, ಪ್ರತಿಯೊಂದನ್ನು ಇವರೇ ತಗೋತಾರೆ ಜಾಸ್ತಿ ಪರ್ಸೆಂಟೇಜ್.
ಹ್ಮ್ ಹ್ಮ್
ಅಂತದ್ರಲ್ಲಿ ಈ ದೇಶಕ್ಕೆ ದೇಶದ್ರೋಹಿ ಮಾತಾಡ್ತಾ ಅಂದ್ಮೇಲೆ ಇವ್ರು ಯಾಕೆ ಇಲ್ಲಿರ್ಬೇಕು?
ಹ್ಮ್ ಹ್ಮ್ ಆ ಊರ್ ಗೊತ್ತಿದ್ಯಾ ಭಾಸ್ಕರ್ ಅವರೇ ನಿಮ್ಗೆ?
ಯೋಚನೆ ಮಾಡಿ.
Kavalande ಗೊತ್ತಾ? ಹ್ಮ್
ಗೊತ್ತು, ನಾವು ಕೊಳ್ಳೇಗಾಲದವ್ರು ಅಂದ್ರೆ Kavalande ಗೊತ್ತಿರಲ್ವೇ?
ಹ್ಮ್ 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 ಸೊ ಅಲ್ಲಿ ಈ ತರದೆಲ್ಲ ಆಗ್ತಿರ್ಲಿಲ್ಲ ನಿಮ್ಗೆ ಗೊತ್ತಿದ್ದಂಗೆ.
ಈ
ಅಲ್ಲಿನ ಈ ಸಮುದಾಯದ ಜನ ಹೆಂಗೆ?
ನೋಡಿ, ಜನಗಳು ಕೇಳಿ ಹೇಳ್ತೀನಿ, ಜನಗಳು ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಇದೆಲ್ಲ ನಡೀತಾನೆ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಮೊದಲು ಜನಗಳು ಎಚ್ಚೆತ್ಕೋಬೇಕು. ಎಚ್ಚೆತ್ಕ ಈಗ ಈಗ ಇವತ್ತಿನ ಫ್ಯೂಚರ್ ಬಿಟ್ಬಿಡಿ, ಮುಂದಿನ ಫ್ಯೂಚರ್ ನಮ್ಮ ಮಕ್ಕಳು ನಮ್ಮ ಮೊಮ್ಮಕ್ಕಳು ಬದುಕ್ಬೇಕು ಅಂದ್ರೆ ಹೆಂಗೆ, ಯಾವ ರೀತಿ ಬದುಕ್ತಾರೆ ಹೇಳಿ?
ಹ್ಮ್ ಹ್ಮ್
ಇದೇನು ಕಾಶ್ಮೀರನ ಇಲ್ಲ Pakistan ನ?
ಹ್ಮ್
ಹ ಯೋಚನೆ ಮಾಡಿ ನೋಡಿ, ಕೇಳಿ ಹೇಳ್ತೇನೆ.
ಅಲ್ಲ, ಯಾಕೋಸ್ಕರ ಈ ತರದ ವಿಷಯ ಪ್ರಸ್ತಾಪ ಮಾಡಿದ್ರು ಅಂತ ನಿಮ್ ಭಾಗದಲ್ಲಿ ಚರ್ಚೆ ಆಗ್ತದೆ.
ನಮ್ಮ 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 ರಾಜ್ಯದಲ್ಲಿ ನಮ್ಮ ರಾಜ್ಯದಲ್ಲಿ ಗೃಹ ಮಂತ್ರಿ ಪ್ರಯೋಜನ ಇಲ್ಲ.
ಹ ಹ್ಮ್
ಯಾಕೆ ಗೊತ್ತಾ? ಕೆ ಜಿ ಹಳ್ಳಿ, ಡಿ ಜೆ ಹಳ್ಳಿ ಮತ್ತೆ ಹುಬ್ಳಿ ಗಲಾಟೆ ಆದಾಗಲೇ ಬೋಲ್ಡ್ ಸ್ಟೆಪ್ ತಗೊಂಡಿದ್ರೆ ಈ ಸಮಸ್ಯೆಗಳೆಲ್ಲ ಆಯ್ತಿರ್ಲಿಲ್ಲ ಅಲ್ವಾ?
ಹ್ಮ್ ಹ್ಮ್ ಒಂದ್ ಕಠಿಣ ನಿರ್ಧಾರ ಆಗ್ಬೇಕಿತ್ತು ಸರ್ಕಾರದ ಕಡೆಯಿಂದ.
ಯೋಚನೆ ಮಾಡಿ ಅಲ್ವಾ ಅಲ್ವಾ?
ಹೌದು.
ನಿರ್ಧಾರ ಆಗ್ಬೇಕು ಸರ್, ನಿರ್ಧಾರ ಆಗ್ಬೇಕು ಮೇಡಮ್.
ಹ್ಮ್
ನಿರ್ಧಾರ ಆಗ್ಲಿಲ್ಲ ಅಂದ್ರೆ ನೋಡಿ ಇವತ್ತು ಹೆಂಗ್ ಯಾವ ರೀತಿ ಜನ ಜೀವನ ಮಾಡ್ತಾರೆ ಹೇಳಿ?
ಹ್ಮ್
ಈ ದೇಶ ಶಾಂತಿಯಾಗಿರ್ಬೇಕು ಅಂದ್ರೆ
ಅಲ್ಲ, ವಾಕ್ ಸ್ವಾತಂತ್ರ್ಯ ಇದೆ ಅಂತ ಬಾಯಿಗೆ ಬಂದಿದ್ ಮಾತಾಡಕ್ ಆಗಲ್ವಲ್ಲ?
ಅಲ್ವಾ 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 ಅಲ್ವಾ?
ಹ್ಮ್
ಅದನ್ನೇ ಹೇಳ್ತಾರದು. ಇವತ್ತಿನ ಇವ ಮುಂದಿನ ಫ್ಯೂಚರ್ ಬದುಕ್ಬೇಕಲ್ವಾ?
ಹ್ಮ್
ಈ ದೇಶ ಉಳ್ಕೋಬೇಕು, ಈ ದೇಶ ಉಳ್ಕೋಬೇಕು, ಈ ದೇಶದಲ್ಲಿ ಮಕ್ಕಳು ಮುಂದಿನ ಫ್ಯೂಚರ್ ಬೆಳಿಬೇಕು.
ಹೌದು ಹೌದು
ಅದ್ರಲ್ಲಿ ಇವ್ರ ಹಿಂಸೆನಲ್ಲಿ ಅವ್ರು ಬದುಕಕ್ಕಾಗತ್ತಾ?
ಹೌದು. ಅಲ್ಲ, ನಮ್ ನಾಲ್ಗೆಯಿಂದ ಹೊರಡುವಂತ ಪ್ರತಿ ಪದ ಏನ್ ಎಫೆಕ್ಟ್ ಮಾಡದ್ ಸಮಾಜದ ಮೇಲೆ, ದೇಶದ ಮೇಲೆ, ಅದನ್ನು ಯೋಚನೆ ಮಾಡ್ಬೇಕಲ್ಲ.
ಅಲ್ವಾ ಅಲ್ವಾ ಅಲ್ವಾ? ಮತ್ತೆ ಮತ್ತೆ ಇವರು ಸರ್ಕಾರ ಬೋಲ್ಡ್ ಸ್ಟೆಪ್ ತಗೊಂಡಿದ್ದೆ, ಅವ್ರಿಗೆ ಏನ್ ಕಡಿವಾಣ ಹಾಕದ ಮೇಲೆ ಹಾಕ್ಬೇಕು, ಅದನ್ನ ಹಾಕಿದ್ರೆ ತಾನೇ ಇವರು ಎಚ್ಚೆತ್ಕೊಳ್ಳೋದು.
ಹ್ಮ್
ಈಗ ನೋಡಿ, ಯೋಗಿ ಆದಿತ್ಯನಾಥ್ ಉತ್ತರ ಪ್ರದೇಶದಲ್ಲಿ ಎಷ್ಟೊಂದು ಅಜಾಗ್ರತೆ ಇತ್ತು, ಇವಾಗ ಇದೆಯಾ?
ಹ್ಮ್ ಹ್ಮ್
ಆ ರೀತಿ ಮಾಡ್ಬೇಕು ಮೇಡಮ್. ಇವ್ರಿಗೆಲ್ಲ ಬುದ್ಧಿ ಕಲಿಸ್ಲಿಲ್ಲ ಅಂದ್ರೆ ಫ್ಯೂಚರ್ ಅಲ್ಲಿ ಬದುಕಕ್ಕಾಗಲ್ಲ ಮಕ್ಕಳುಗಳು.
ಹ್ಮ್ ಹೌದು. ಭಾಸ್ಕರ್ ಅವರೇ, ನಿಮ್ಗೆ ಈ ವಿಡಿಯೋ ಯಾವಾಗ ಸಿಕ್ತು? ಅಂದ್ರೆ ಯಾವಾಗ ನೋಡಿದ್ರಿ?
ನಾನ್ ನೋಡ್ತಾ ಇದ್ದೀನಿ ನೋಡ್ತಾ ಇದ್ದೀನಿ ನಿನ್ನೆ ರಾತ್ರಿಯಿಂದನೂ ನೋಡ್ತಾ ಇದ್ದೀನಿ,
ಹಾ, ಸೊ ಅವಾಗ್ಲೇ ಇದು ಕವಲಂದೆ ಅಂತ ನಿಮ್ಗೆ ಕನ್ಫರ್ಮೇಶನ್ ಸಿಕ್ಕಿತ್ತಾ?
ನಿನ್ನೆ ರಾತ್ರಿಯಿಂದ ನೋಡ್ ನಮ್ ಪಕ್ಕದಲ್ಲೇ ಇದೆ ಅದು, ನಮ್ ಪಕ್ಕದಲ್ಲೇ ಇದೆ.
ಹ್ಮ್ ಅಲ್ಲ, ವಿಡಿಯೋ ನೋಡಿದ್ಮೇಲೆ.
ಹಾ, ಗೊತ್ತಾಗತ್ತೆ ಗೊತ್ತಾಗತ್ತೆ.
ಹ್ಮ್
ಆದ್ರೆ ಯಾವತ್ತೂ ಈ ತರ ಆಗಿರ್ಲಿಲ್ಲ ಕೌಲಂದದಲ್ಲಿ, ಇದೇ ಫಸ್ಟಿಂಗ್ ಆಗಿರೋದು.
ಹ್ಮ್ ಹ್ಮ್ ಯೂಶಲಿ ಇಷ್ಟು ವರ್ಷಗಳ ಕಾಲ ಈ ರಂಜಾನ್ ಎಲ್ಲ ಬಂದಾಗ ಅದೇನ್ ಸುದ್ದಿನೇ ಆಗ್ತಿರ್ಲಿಲ್ಲ ಅಂತ ಕಾಣಿಸುತ್ತಲ್ಲ ಆ ಭಾಗದಲ್ಲಿ.
ಇಲ್ಲ ಇಲ್ಲ ಇಲ್ಲ, ಯಾವ್ದೇ ಯಾವ ರೀತಿ ಯಾವ್ದೇ ರೀತಿ ನಾವು ನಾವು ಕೇಳೇ ಇಲ್ಲ ಇದು ಇದುವರೆಗೂ.
ಹ್ಮ್
ಜನ ಎಚ್ಚ ಎಚ್ಚೆತ್ಕೋಬೇಕು. ಮತ್ತೆ ಒಂದು ಸರ್ಕಾರನ ಎಚ್ಚ ಎಚ್ಚರಿಕೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಬಹಳ ಕಷ್ಟ ಆಗಿದೆ ಇನ್ ಮುಂದಕ್ಕೆ.
ಹ್ಮ್ ಹ್ಮ್
ಅದು ಯಾಕೆ ಗೊತ್ತಾ, ನಾನು ಹೇಳೋದೇನೋ ಗೊತ್ತಾಗಾದ್ರೆ ಇವ್ರು ಜಾಸ್ತಿ ಇದೀನಿ ಅನ್ಬಿಟ್ಟು ಏನ್ ಬೇಕಾದ್ರೂ ಮಾತಾಡೋದಲ್ಲ ಅಲ್ವೇ?
ಹ್ಮ್ ಹೌದು.
ಆಯಾ ಊರಲ್ಲಿ ಪಾಪ ಅವರು ಬೇರೆಯವರು ಇರ್ತಾರಲ್ವೇ?
ಹ್ಮ್ ಈಗ ಯಾರೋ ಒಂದ್ ಇಬ್ರು ಹೇಳಿದ್ರಿಂದ ನೋಡಿ ಆ ಸಮ ಅದೇ ಆ ಸಮುದಾಯಕ್ಕೆ ಒಂಥರ ಕೆಟ್ಟ ಹೆಸರು.
ಬದುಕೋದು ಹೇಗೆ ಜನ? ಇಡೀ ಸಮಾಜಕ್ಕೆ ಅವಮಾನ ಅಲ್ವಾ ಅದು? ಅವಮಾನ ಅಲ್ವಾ ಅದು?
ಹೌದು.
ಅವರು ಅವರು ಸಮ ಆ ಸಮುದಾಯದವರು ಎಚ್ಚರಿಕೆಯಿಂದ ಅವ್ರು ಹೇಳ್ಬೇಕು, ಹಿಂಗ್ ಮಾಡೋದ್ರೆ ನಮಗೆ ಸಮುದಾಯಕ್ಕೆ ಕೆಟ್ಟ ಹೆಸರು ಬರುತ್ತೆ ಅಂತ ಅವ್ರು ಹೇಳ್ಬೇಕು.
ಹ್ಮ್ ಹೌದು, ಫೈನ್, thank you Bhaskar ಅವರೇ ನಮ್ ಜೊತೆ ಮಾತನಾಡಿದಕ್ಕೆ. ಮಂಜುನಾಥ್ ಅಂತ ಮತ್ತೊಬ್ರು ಕಾಲರ್ ಆಡಿದ್ದಾರೆ. ಮಂಜುನಾಥ್ ಅವರೇ ನಮಸ್ಕಾರ.
ಮೇಡಮ್ ನಮಸ್ತೆ ಮೇಡಮ್.
ನಿಮ್ದು ಯಾವ ಊರು ಮಂಜುನಾಥ್ ಅವರೇ?
ಮೇಡಮ್ Mysuru ಜಿಲ್ಲೆ ಕೇರಳ ತಾಲೂಕು,
ಓಕೆ, ಎಷ್ಟು ದೂರ ಆಗುತ್ತೆ ನಿಮ್ಮೂರ್ಗೂ ಕವಲಂದೆಗೂ, ಐಡಿಯಾ ಇದೆಯಾ?
ಎಂಬತ್ತು ಕಿಲೋಮೀಟರ್ ಇದೆ ಮೇಡಮ್.
ಓಕೆ, ಈ ವಿಡಿಯೋ ನೀವು ಮುಂಚೆನೆ ನೋಡಿದ್ರಾ?
ಮೇಡಮ್ ವಾಟ್ಸಪ್ ಫೇಸ್ಬುಕ್ ಅಲ್ಲಿ ವಾಟ್ಸಪ್ ಅಲ್ಲಿ ಕಳ್ಸಿದ್ರು ಹುಡುಗರು, ಅವಾಗ ಗೊತ್ತಾಯ್ತು ಮಾಹಿತಿ ನಿನ್ನೆ.
ಹಾ ಹಾ
ಇವತ್ತು ನೀವು ಸವಿಸ್ತರವಾಗಿ ನಿಮ್ಮ ಚಾನಲ್ ಅಲ್ಲಿ ಇದು ಮಾಡ್ತಾ ಇದಿರಲ್ಲ ಮೇಡಮ್, ಅವಾಗ ನೋಡ್ತಾ ಇದ್ದೀನಿ.
ಹೌದು. ಓಕೆ, ಈಗ ನಿಮ್ಗೆ ಬಂದಿದ್ದು ನೋಡಿ ದೇಶದ್ರೋಹಿ ಘೋಷಣೆಗಳನ್ನ ಕೂಗಿದ್ದಾರೆ ಅಂತ ಬಂತ, ಅಥವಾ ಅವ್ರ ಏನ್ ಹಾಕಿದ್ರು ಅದ್ ಬಂದಿತ್ಯಾ ನಿಮ್ಗೆ? ಅಂದ್ರೆ ವಿಡಿಯೋ ಮಾಡ್ದವ್ರು ಆ ಕ್ಯಾಪ್ಷನ್ ಏನಿತ್ತು ವಿಡಿಯೋಗೆ, ಏನು ಟೈಟಲ್ ಕೊಟ್ಟಿದ್ರು?
ಅಂದ್ರೆ ಅಂದ್ರೆ ಚೋಟಾ ಕೌಲನ್ ಚೋಟಾ ಕೌಲ್ ಅಂದ್ರೆ Chota Pakistan ಅಂತ ಕೂಗಿದ್ರು ಅಂತ ನಮ್ಮ ಹುಡುಗ ಹೇಳ್ದೆ ನಿನ್ನೆ.
ಹಾ
ಅದರಿಂದ ಈಗ ಬಿಜೆಪಿ ಸದಸ್ಯರಾದಂತ ಕಪಿಲೇಶ್ವರ್ ದೂರ್ ಕೊಟ್ಟಿದಾರಲ್ಲ, ಪ್ರತಿಯೊಬ್ರು ಹಿಂದೂಗಳು ದೂರ್ ಕೊಡ್ಬೇಕು, ಬಿಜೆಪಿಯವರು ಕೊಡ್ಬೇಕು.
ಹ್ಮ್
ನಾವ್ ಹಿಂದೂಗಳು ಬಿಜೆಪಿಯವರು ಅವರೇ ಮಾತ್ರ ಹಿಂದೂಗಳಲ್ಲ.
ಭಾರತೀಯರು ಭಾರತೀಯರು ಕೊಡ್ಬೇಕು ಅಲ್ವಾ?
ಆ ಅಂದ್ರೆ ಪ್ರತಿಯೊಬ್ಬ ಭಾರತೀಯನು ಕೂಡ ದೂರ್ ಕೊಡ್ಬೇಕು.
ಹಾ ಹ್ಮ್
ಅಂದ್ರೆ ಬಿಜೆಪಿಯವರು ಮಾತ್ರ ಹಿಂದೂಗಳು ಹಿಂದುತ್ವ ಕಾಪಾಡ್ತಾರ ಅನ್ನೋದಕ್ಕಿಂತ ಪ್ರತಿಯೊಬ್ರು ಹಾ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ನಾನು ಹಿಂದೂ, ನಾನ್ ದೂರ್ ಕೊಡ್ಬೇಕು, ನಮ್ಮ ದೇಶದ ಬಗ್ಗೆ ಅವಮಾನ ಮಾಡಿದ್ರೆ ಅಂತ ಪ್ರತಿಯೊಬ್ಬರು ಮನಸ್ಸಲ್ಲೂ ಬರ್ಬೇಕು ಮನಸ್ಥಿತಿ.
ಹ್ಮ್ ಅಲ್ಲ, ದೇಶ ಪ್ರೇಮ ಮುಖ್ಯ ಇಲ್ಲಿ. ಹ್ಮ್ ಹ್ಮ್
ಹಾ ಈಗ ನಾವು ಬಿಜೆಪಿಯವರು ನಾವು ಹಿಂದೂಗಳು, ನಾವು ಹಿಂದುತ್ವವನ್ನ ಕಾಪಾಡ್ತಾ ಇದಾರೆ, ಅದನ್ನ ತತ್ವನ ಪಾಲನೆ ಮಾಡಬೇಕು ಪ್ರತಿಯೊಬ್ಬರು.
ಹ್ಮ್ ಹ್ಮ್ ಹ್ಮ್
ನಾವು ಬಿಜೆಪಿ ಕಾಂಗ್ರೆಸ್ ಜೆ ಡಿ ಎಸ್ ಅನ್ನೋಕೆ ಪಕ್ಷ ಅನ್ನೋಕ್ಕಿಂತ ನಾವು ಭಾರತೀಯರು ದೇಶಾಭಿಮಾನ ಇರ್ಬೇಕು ಪ್ರತಿಯೊಬ್ಬರಲ್ಲೂ.
ಹ್ಮ್ ಅಲ್ಲ, ನಾವು ಹುಟ್ಟಿದ ನೆಲ ಗೌರವ ಕೊಟ್ಟಿಲ್ಲ ಅಂದ್ರೆ ಇನ್ಯಾರಿಗೆ ಕೊಡ್ತೀವಿ?
ಅದನ್ನ ಪ್ರತಿಯೊಬ್ರು ಅದಕ್ಕೋಸ್ಕರ ನಾನು ಪ್ರತಿಯೊಬ್ಬ ವ್ಯಕ್ತಿನೂ ಹಿಂದೂಗಳು ಪ್ರತಿಯೊಬ್ಬ ದೂರು ಕೊಟ್ಟ ಇವ್ರದ್ದು ಕಡಿಮೆ ಅಂದ್ರೆ ಪ್ರತಿಯೊಬ್ಬ ಮುಸ್ಲಿಮರು ಕೆಟ್ಟದಂತ ನಾನು ಹೇಳ್ತಾ ಇಲ್ಲ.
ಹ್ಮ್ ಹ್ಮ್
ಇಂಥ ಕಿರಿಕಿರಿಗಳ ಬಂಧಿಸ್ಬೇಕು, ಕೂಡಲೇ ಕ್ರಮ ತಗೋಬೇಕು. ಆ ಹಿಂದೂ ಮುಸ್ಲಿಂಗಳ ಕಡಿಮೆ ಆಗ್ತದೆ.
ಹ್ಮ್ ಸರ್ಕಾರ ಏನ್ ಕ್ರಮ ತಗೊಳ್ಬೇಕು ಅಂತೀರಾ? ಅದು ಕಾನೂನು ರೀತಿಯಲ್ಲಿ ಆಯ್ತು ಹೋರಾಟಗಳು.
ಈಗ ಪ್ರತಿಯೊಬ್ಬ ಇವರು ಪ್ರತಿಯೊಬ್ಬರು ನಮ್ಮ ಶಾಸಕರಲ್ಲಿ ಹರ್ಷವರ್ಧನ್ ಸರ್, ಶ್ರೀನಿವಾಸ್ ಪ್ರಸಾದ್ ಸರ್ ಅವರು ಅತ್ಯುತ್ತಮ ಕೆಲಸ ಮಾಡ್ತಾ ಇದಾರೆ ಮೇಡಮ್.
ಹ್ಮ್
ಅವರು ಈ ಕೂಡಲೇ ಸರ್ಕಾರಕ್ಕೆ ಗಮನ ತಂದು ಆ ಯಾರು ಕೂಗಿದಾರ ಅವ್ರನ್ನ ವ್ಯಕ್ತಿನ ಅರೆಸ್ಟ್ ಮಾಡ್ಬೇಕು ಮೇಡಮ್.
ಹ್ಮ್
ಅರೆಸ್ಟ್ ಮಾಡಿ ಪ್ರತಿಯೊಬ್ಬರು ಸೌಹಾರ್ದತೆ ಇರಂಗೆ ಒಂದು ಸಭೆ ನಡೆಸಿ ಅವರೆಲ್ಲರೂ ಒಂದಾಗಿ ಬಾಳಂಗ್ ಮಾಡ್ಬೇಕು ಮೇಡಮ್.
ಆತಂಕ ಆಗ್ತಿದ್ಯಾ ಮಂಜುನಾಥ್ ಅವರೇ, ನಿಮ್ ಭಾಗದಲ್ಲಿ ಇಂಥದ್ದೆಲ್ಲ ನಾವು ನೋಡೇ ಇಲ್ಲ, ಕೇಳೂ ಇಲ್ಲ, ಇವಾಗ ಸ್ಟಾರ್ಟ್ ಆಯ್ತು, ಮುಂದೆ ಏನಾಗುತ್ತೋ ಅಂತ?
ಆ ಥರ ಮೇಡಮ್. ಅಂದ್ರೆ ಅಂದ್ರೆ Kavalande ಭಾಗದಲ್ಲಿ ದೊಡ್ಡ Kavalande ಅಂತ ಐತೆ ಅಂತೇಳಿ, ಆ ದೊಡ್ಡ Kavalande ಭಾಗದಲ್ಲಿ ಮುಸ್ಲಿಮರು ಹೆಚ್ಚು ಜನಸಂಖ್ಯೆಯಲ್ಲಿ ಇದ್ದಾರೆ.
ಹಾ ಹಾ
ಅದ್ರಿಂದ ಹೆಚ್ಚು ಪ್ರದೇಶದಲ್ಲಿದ್ದಾಗ ಪ್ರತಿಯೊಬ್ಬರು ದೌರ್ಜನ್ಯ ಮಾಡೋದು ಸಹಜ.
ಹ್ಮ್
ಆದ್ರಿಂದ ಪ್ರತಿಯೊಂದು ನಮ್ಮ ಈ ಪೊಲೀಸ್ ಇಲಾಖೆ ಈ ಕೂಡಲೇ ಎಚ್ಚೆತ್ತು ಕ್ರಮ ತಗೊಂಡು ಆರೋಪಿ ಅರೆಸ್ಟ್ ಮಾಡಿ ಇದು ಮಾಡ್ಬೇಕು madam.
Fine fine thank you Manjunath. ನಮ್ಮ ಆಗ್ರಹನೂ ಅದೇ, ಈ ತರ ಉದ್ದೇಶಪೂರ್ವಕವಾಗಿ ಅವ್ರು ಹೇಳಿದ್ದಾರೆ, ಘೋಷಣೆ ಕೂಗಿದ್ದಾರೆ, ಇದು Kavalande ಅವರೇ ಮಾಡಿರೋದು ಅಂತ ಕನ್ಫರ್ಮ್ ಆದ್ರೆ ತನಿಖೆಯಲ್ಲಿ ಅಂತವ್ರಿಗೆ ಕಠಿಣ ಶಿಕ್ಷೆ ಆಗಲೇಬೇಕು ಅನ್ನೋದು ನಮ್ಮ ಆಗ್ರಹ ಕೂಡ. ಇದೇ ವಿಚಾರವಾಗಿ ಮತ್ತಷ್ಟು ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತೀವಿ ಚಿಕ್ಕದೊಂದು ಬ್ರೇಕ್ ಆದ್ಮೇಲೆ.